Friends, welcome back my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತೊಂದು ಒಳ್ಳೆ ಬ್ಯೂಟಿ ಟಿಪ್ಸ್ ಒಟ್ಟಿಗೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಸೊ ಏನು ಎಂತ ಅಂತ ಹೇಳ್ತೀನಿ. ಸೊ ಫಸ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಯಿತಾ? ಸೊ ಈಗ ವಿಂಟರ್ ಸೀಸನ್ ಶುರುವಾಗಿದೆ, ಹೆವಿ ಚಳಿ ಇದೆ. ಸೊ ನಮ್ಮ ಸ್ಕಿನ್ನ ಪ್ಯಾಂಪರಿಂಗ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದೇ ಮನೆಯಲ್ಲಿರುವ ಐಟಮ್ಗಳನ್ನ ಅಥವಾ ಮನೆಯಲ್ಲಿರುವ ಫ್ರೂಟ್ಸ್ಗಳನ್ನ ನಾವು ಕಲೆಕ್ಟ್ ಮಾಡಿ ನಮ್ಮ ಸ್ಕಿನ್ನನ್ನು ಹೇಗೆ ಕಾಪಾಡ್ಕೋಬೇಕು ಈ ಚಳಿಗಾಲದಲ್ಲಿ ಅಂತೇಳಿ ಒಂದಿಷ್ಟು ಟಿಪ್ಸನ್ನು ಹೇಳ್ತೀನಿ. ಸೊ ಫಸ್ಟು ನೀವು ಡ್ರೈ ಸ್ಕಿನ್ ಆಗಿದ್ರೆ ತುಂಬ ಎಫೆಕ್ಟ್ ಆಗುತ್ತೆ ಈ ವಿಂಟರ್ ಸೀಸನಲ್ಲಿ ಎಸ್ಪೆಷಲಿ. ನಂದು ಆ್ಯಕ್ಚುಲಿ ಡ್ರೈ ಸ್ಕಿನ್ನು, ತುಂಬ ಡ್ರೈ ಸ್ಕಿನ್ನು. ನೀವು ವ್ಯಾಕ್ಸಿಂಗ್ ಏನಾದ್ರು ಮಾಡಿಸ್ತೀರಂದರೆ ಸೊ ಮಸ್ಟ್ ಆ್ಯಂಡ್ should ನೀವು ಮಾಯ್ಶ್ಚರೈಸೇಷನ್ ಯೂಸ್ ಮಾಡಲೇಬೇಕು. ಡೇಗೆ 3 ಟೈಮ್ಸ್ ಸೊ ನೀವು ಯೂಸ್ ಮಾಡಿದರೆ ತುಂಬ ಒಳ್ಳೆಯದು. ನನ್ನ ಪ್ರಕಾರ ಈ ವಿಂಟರ್ ಸೀಸನಲ್ಲಿ ನೀವು ವ್ಯಾಕ್ಸಿಂಗ್ ಏನಾದರೂ ಹ್ಯಾಂಡ್ ವ್ಯಾಕ್ಸಿಂಗ್ ಏನಾದ್ರು ಮಾಡಿಸ್ತೀರಂದರೆ ಸ್ವಲ್ಪ ಅವಾಯ್ಡ್ ಮಾಡಿ. ಸೊ ವ್ಯಾಕ್ಸಿಂಗ್ ಮಾಡಿದರೆ ಇನ್ನೂ ಡ್ರೈ ಆಗುತ್ತೆ ಸ್ಕಿನ್ಗಳು. ಹಾಗಾಗಿ ಮತ್ತು ಇನ್ನೊಂದು ಟಿಪ್ಸ್ ಅಂದರೆ, ಸೊ ಮೈಲ್ಡ್ ಆಗಿರೋ ಸೋಪು ಅಥವಾ ಸೋಪ್ ಯೂಸ್ ಮಾಡೋದಕ್ಕಿಂತ ನೀವು ಬೆಟರು ಈ ಶವರ್ ಜೆಲ್ ಬರುತ್ತಲ್ವ, ಅದನ್ನು ಯೂಸ್ ಮಾಡಿ. ಡ್ರೈ ಸ್ಕಿನ್ ಅವರಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ಇನ್ನೇನಾದರೂ ಕಡಲೆ ಹಿಟ್ಟು ಏನಾದರೂ ಹಾಕಿ ನೀವು ಸ್ನಾನ ಏನಾದರೂ ಮಾಡ್ತಿದ್ರೆ ಅಂದರೆ ಕಂಪ್ಲೀಟ್ಲಾಗಿ ಅವಾಯ್ಡ್ ಮಾಡಿ. ನೀವು ಬರೀ ಕಡಲೆ ಹಿಟ್ಟು ಹಾಕಿ ಸ್ನಾನ ಮಾಡ್ತೀನಿ ಅಂತ ಹೇಳಿದರೆ, ಸೊ ಅದಕ್ಕೆ ಮೊಸರು ಅಥವಾ ಹಾಲು ಅಥವಾ ಜೇನುತುಪ್ಪ ಇದನ್ನು ಬೆರೆಸ್ಬಿಟ್ಟು ನೀವು, ಕೆಲವೊಬ್ರು ಇರ್ತಾರೆ ಸೋಪನ್ನು ಬಳಸೋದೇ ಇಲ್ಲ, ಕಡಲೆ ಹಿಟ್ಟು ಇಂಥದನ್ನೇ ಯೂಸ್ ಮಾಡಿ, ಕಡಲೆ ಹಿಟ್ಟು, ಹೆಸರು ಹಿಟ್ಟು ಈ ಥರದ್ದೆಲ್ಲ ಯೂಸ್ ಮಾಡಿ ಸ್ನಾನ ಮಾಡೋರು ಇರ್ತಾರೆ. ಸೊ ಅದಕ್ಕೋಸ್ಕರ ಕಡಲೆ ಹಿಟ್ಟಿಗೆ ಸ್ವಲ್ಪ ಹಾಲು ಅಥವಾ ಮೊಸರನ್ನ ಯೂಸ್ ಮಾಡಿಕೊಂಡು ಸ್ನಾನ ಮಾಡಿ, ಇನ್ನು ಸ್ಕಿನ್ ಟೈಟ್ನಿಂಗ್ ಆಗುತ್ತೆ, ಹಾಗೆ ಗ್ಲೋ ಸಹ ಬರುತ್ತೆ. ಸೊ ನನ್ನ ಫೇಸ್ ಬಗ್ಗೆ ಸುಮಾರು ಜನ ಕಮೆಂಟ್ ಬರ್ತಾ ಇರುತ್ತೆ, ಸೊ ಏನು ಇಷ್ಟೊಂದು ಗ್ಲೋ ಇರುತ್ತೆ ಸೊ ಅಂತ ಹೇಳಿ. ನಾನು ಹೊರಗಡೆ ಹೋಗಿ ಯಾವುದೇ ಥರ ಫೇಸ್ ಪ್ಯಾಕ್ ಮಾಡಿಸ್ಕೊಳ್ಳಲ್ಲ. ಸೊ ಮನೆ ಹೊರಗಡೆ ಮಾಡಿಸ್ಕೊಳ್ಳೋದು ನಾನು ಐಬ್ರೋಸ್ ಬಿಟ್ಟರೆ ವ್ಯಾಕ್ಸಿಂಗ್ ಒಂದು ಮಾಡಿಸ್ಕೊಳ್ತೀನಿ ಅಷ್ಟೇ ಹ್ಯಾಂಡು. ಈಗ ಚಳಿಗಾಲ ಇರೋದ್ರಿಂದ ಅದನ್ನು ಕಂಪ್ಲೀಟಾಗಿ ಸ್ಕಿಪ್ ಮಾಡಿದ್ದೀನಿ. ಸೊ ಈ ಚಳಿಗಾಲಕ್ಕೆ ಬೆಸ್ಟ್ ಫೇಸ್ ಪ್ಯಾಕ್ ಯಾವುದು ಅಂತ ಹೇಳಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆಲ್ರೆಡಿ ರೆಡಿ ಆಗಿದೆ. ಸೊ ಹೇಗೆ ಮಾಡ್ಕೊಬರೋದು ಅಂತ ಹೇಳಿ ಒಂದು ಸಲ ನೋಡಿ, ಆಯಿತಾ?
ಇದನ್ನು ನೀಟಾಗಿ ನೋಡಿ, ಪಪ್ಪಾಯ ತೊಗೊಂಡಿದ್ದೀನಿ, ಹಾಗೆ ಹಾಲು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸ್ವಲ್ಪ ಕಡಲೆ ಹಿಟ್ಟು, ಇದನ್ನು ಥಿಕ್ನೆಸ್ಸಿಗೋಸ್ಕರ ನೀಟಾಗಿ ಬೀಟ್ ಮಾಡ್ಕೊಳ್ಳಿ.
ಈಗ ಹೇಳಿದ್ನಲ್ಲ, ಪಪ್ಪಾಯ, ಹಸಿ ಹಾಲು ಹಾಗೆ ಸ್ವಲ್ಪ ಕಡಲೆ ಹಿಟ್ಟು ನೀಟಾಗಿ ಬ್ಲೆಂಡ್ ಮಾಡ್ಕೋಬೇಕು. ಗಳತ್ತಿರೋ ಪಪ್ಪಾಯ ತೊಗೊಂಡ್ರೆ ನಿಮಗೆ ನೀಟಾಗಿ ಬ್ಲೆಂಡ್ ಆಗುತ್ತೆ. ಇದು ನೀವು 1 ಅವರ್ ಇಟ್ಕೊಳ್ಳಿ ಫೇಸಲ್ಲಿ, ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ. ಈವನ್ ನೀವು ಕೈಕಾಲಿಗೂ ಸಹ ಯೂಸ್ ಮಾಡ್ಬೋದು, ತುಂಬ ಸಾಫ್ಟ್ ಆಗುತ್ತೆ. ಚಳಿಗಾಲಕ್ಕೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ ನಾನು. ನೋಡಿ, ಸ್ವಲ್ಪನೂ ಗಂಟಿರಬಾರ್ದು, ಈ ಥಿಕ್ನೆಸ್ ಇರಬೇಕು. ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ತಿಕ್ ಲೇಯರಲ್ಲಿ ಫಸ್ಟು ಫುಲ್ಲು ಅಪ್ಲೈ ಮಾಡಿದ ಮೇಲೆ ತೋರಿಸ್ತೀನಿ. ಈಗ ಒಂದು ಲೇಯರ್ ಅಪ್ಲೈ ಮಾಡಿರ್ತೀರಲ್ಲ, ಒಂದು 5 ನಿಮಿಷ ಆದಮೇಲೆ ಡ್ರೈ ಆಗುತ್ತೆ. ಮತ್ತೆ ಅದ್ರ ಮೇಲೆ ಅಪ್ಲೈ ಮಾಡಬೇಕು. ಈ ಥರ ಒಂದು 10-15 ಲೇಯರು ಅಪ್ಲೈ ಮಾಡ್ತಾಯಿರಿ. 1 ಅವರ್ ಇಟ್ಕೊಳ್ಳಿ ಮಿನಿಮಮ್, ಏನೂ ಆಗಲ್ಲ. ಹಾಕ್ಕೊಂಡು ನಿಮ್ಮ ಕೆಲಸಗಳೇನಿರುತ್ತೆ ಅದನ್ನೆಲ್ಲ ಫಿನಿಷ್ ಮಾಡ್ಕೊಳ್ಳಿ. ಫುಲ್ಲು ಹಾಕ್ಕೊಬಿಟ್ಟು ವಿಡಿಯೋ ತೋರಿಸ್ತೀನಿ. ಈಗ ನೋಡಿ, ಈ ಥರ ಇದೇ ಥರ ಒಂದು 2-3 ಲೇಯರ್ ಹಾಕ್ಕೊಂಡು 1 ಗಂಟೆ ಬಿಟ್ಟು ಫೇಸ್ ವಾಶ್ ಮಾಡಿ ನಿಮ್ಮ ಸ್ಕಿನ್ನು ಯಾವ ಥರ ಆಗಿರುತ್ತೆ ಅಂತ ಆಮೇಲೆ ನಿಮಗೆ ಗೊತ್ತಾಗತ್ತೆ. ಸೊ ಇದೊಂದು ನಾನು ಒಂದು 10 ಮಿನಿಟ್ಸ್ ಬಿಟ್ಟು ವಾಶ್ ಮಾಡಿ ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂತೇಳಿ. ನೋಡಿ, ಇನ್ನೊಂದು ಲೇಯರ್ ಮತ್ತೆ ಇಲ್ಲೊಂದು ಸ್ವಲ್ಪ ಡ್ರೈ ಆದಂಗೆ ಅನಿಸ್ತು ನನಗೆ. ಮತ್ತೆ ಹೀಗೆ ಒಂದು 10ರಿಂದ 15 ಲೇಯರು ಹೀಗೆ ಹಾಕೋಬೇಕಾಗತ್ತೆ. ಕಣ್ಣಿಗೆಲ್ಲ ಹೋದರೂ ತೊಂದರೆ ಇಲ್ಲ. ಸೊ ಕಣ್ಣು ತುಂಬ ಸುತ್ತನೂ ಹಚ್ಕೋಬೋದು. ಸೊ ಈ ಥರ. ಸೊ ನಾನೊಂದು 10 ನಿಮಿಷ ಬಿಟ್ಟು ವಾಶ್ ಮಾಡಿ ತೋರಿಸ್ತೀನಿ. ನೋಡಿ, ನಾನೊಂದು 10 ನಿಮಿಷ ಬಿಟ್ಟಿದ್ದೀನಿ ಅಷ್ಟೇ ತೋರಿಸ್ಬೇಕು ಅಂತೇಳಿ. 10 ನಿಮಿಷದಲ್ಲೇ ನನ್ನ ಸ್ಕಿನ್ ನೋಡಿ ಎಷ್ಟು ಸಾಫ್ಟಾಗಿದೆ. ಸೊ ಈ ಚಳಿಗಾಲಕ್ಕೆ ಪಪ್ಪಾಯ ಫೇಸ್ ಪ್ಯಾಕ್ ಏನಿದೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ತುಂಬ ಒಳ್ಳೆ ರಿಸಲ್ಟು, ನಿಮಗೆ ಬೇಗ ರಿಸಲ್ಟ್ ಕೊಡುವಂಥದ್ದು. ಯಾವುದೇ ಕೆಮಿಕಲ್ ಇಲ್ಲ, ಒಳ್ಳೆ ಹಣ್ಣು ಅಂದರೆ ಸ್ವಲ್ಪ ಗಳುತ್ತಾಗಿರೋ ಹಣ್ಣು ತಗೋಬಿಟ್ರೆ ಸೊ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂತು ಫೇಸು ಅಲ್ವಾ. ಸೊ ಇದಿಷ್ಟು ಇವತ್ತಿನ ಒಂದು ಬ್ಯೂಟಿ ಟಿಪ್ಸ್ ಆಗಿರುತ್ತೆ. ಸೊ ಹೋಪ್ಫುಲಿ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. Thank you, ನಮಸ್ತೆ.